ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಯಾವಾಗಲೂ ಕೂಡ ಸಂತೋಷದಿಂದ ಇರಬೇಕು, ಶಾಂತಿಯುತವಾಗಿ ಇರಬೇಕು ಅಂದರೆ ನಾವು ಏನನ್ನ ಮಾಡಬೇಕು ಅಂತಕ್ಕಂತಹ ವಿಚಾರವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಒತ್ತಿ. ವಿಶೇಷವಾಗಿ ನಮ್ಮ ಈ ಪ್ರಪಂಚದಲ್ಲಿ ಹಲವಾರು ವಿಷಯಗಳಿಂದ ನಾವು ನಮ್ಮ ಮನಸ್ಸಿನಲ್ಲಿ ಗೊಂದಲಕ್ಕೆ ಒಳಗಾಗಿರುತ್ತೇವೆ. ಇಂದಿನ ಜೀವನದಲ್ಲಿ ಮಾಡ್ತಕ್ಕಂತಹ ಈ ಜೀವನವು ನಾವೆಲ್ಲರೂ ಕೂಡ ಅತ್ಯಂತ ವೈಭವೀಕೃತವಾಗಿ ಜೀವನವನ್ನು ಮಾಡ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಮನುಷ್ಯನಾಗಿ ಹುಟ್ಟಿದ ಮೇಲೆ ನಾವೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ಜೀವನವನ್ನು ಮಾಡಲೇಬೇಕು ಅಂತೇಳಿ ಜೀವನವನ್ನು ಮಾಡ್ತಾ ಇರ್ತೇವೆ. ಉದಾಹರಣೆಗೆ ಮನುಷ್ಯನಿಗೆ ಮನಸ್ಸಿನಲ್ಲಿ ಅಶಾಂತಿ ದೊರಕುವುದು ಯಾವ ಸಂದರ್ಭದಲ್ಲಿ ಅಂದರೆ ಆಸೆ ಆಕಾಂಕ್ಷೆಗಳು ಹೆಚ್ಚಾದಂತಹ ಸಂದರ್ಭದಲ್ಲಿ. ನಮಗೆ ವಿಪರೀತವಾಗಿ ಯಾವುದೋ ಒಂದು ವಸ್ತುಗಳ ಮೇಲೆ ಆಸೆಗಳು ಹುಟ್ಟಿದಂತಹ ಸಂದರ್ಭದಲ್ಲಿ ಆ ಆಸೆಗಳು ನಮಗೆ ತೀರದೇ ಇದ್ದಂತಹ ಪಕ್ಷಗಳಲ್ಲಿ ನಾವು ಕ್ರೋಧಕ್ಕೆ ಉಂಟಾಗುತ್ತೇವೆ, ಮನಸ್ಸಿನಲ್ಲಿ ಅಶಾಂತಿ ಉಂಟಾಗುತ್ತದೆ. ಅದಕ್ಕೋಸ್ಕರ ಇದ್ದಂತಹ ಜೀವನದಲ್ಲೇ ನಾವೆಲ್ಲರೂ ಕೂಡ ಜೀವನವನ್ನು ಮಾಡಿದರೆ ನಮಗೆ ಕೊಂಚ ಮನಸ್ಸಿನಲ್ಲಿ ನೆಮ್ಮದಿ ಶಾಂತಿ ದೊರಕುತ್ತದೆ. ಆನಂತರ ಇಂದ್ರಿಯ ನಿಗ್ರಹಗಳು ಇಲ್ಲದೇ ಇದ್ದರೆ ಮನಸ್ಸಿನಲ್ಲಿ ನಾನಾ ರೀತಿಯ ಗೊಂದಲಗಳು ಉಂಟಾಗುತ್ತವೆ. ವಿಶೇಷವಾಗಿ ಸಂಪೂರ್ಣವಾಗಿ ಒಂದು ವಿಚಾರದಲ್ಲಿ ವಿದ್ಯಾವಂತನಾದರೆ ಯಾವತ್ತೂ ಕೂಡ ಅವನು ಅಶಾಂತಿಗೆ ಒಳಗಾಗುವುದಿಲ್ಲ. ಅವನಿಗೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು, ಯಾವ ಜನರ ಹತ್ತಿರ ಯಾವ ರೀತಿಯಾಗಿ ನಡೆದುಕೊಳ್ಳಬೇಕು ಅನ್ನುವ ಎಲ್ಲ ವಿಚಾರಗಳನ್ನು ಅವನು ತಿಳಿದುಕೊಂಡಿರ್ತಾನೆ. ಅದಕ್ಕೋಸ್ಕರ ಯಾವುದೇ ಕ್ಲಿಷ್ಟ ಪರಿಸ್ಥಿತಿ ಬಂದರೂ ಕೂಡ ಆ ಪರಿಸ್ಥಿತಿಯನ್ನು ಮನುಷ್ಯನು ನಿಭಾಯಿಸ್ತಾನೆ. ವಿಶೇಷವಾಗಿ ಹೊರಗಡೆಯಿಂದ ಹೋದಂತಹ ಸಂದರ್ಭದಲ್ಲಿ ನಾವು ಮನೆಯಲ್ಲಿ ಶಾಂತಿಯನ್ನೇ ಬಯಸುತ್ತೇವೆ. ಆದರೆ ಆ ಮನೆಯಲ್ಲಿ ಇರ್ತಕ್ಕಂತಹ ವಿವಾಹವಾದ ನಂತರ ಕೆಲವೊಂದು ವಿಚಾರಗಳಿಗೆ ಅಶಾಂತಿಯು ದೊರಕುತ್ತದೆ. ಗಂಡ ಹೆಂಡತಿಯರು ಇಬ್ಬರೂ ಕೂಡ ಜಗಳವನ್ನಾಡುತ್ತಾರೆ. ಯಾವ ಕಾರಣಕ್ಕೆ ಅಂದರೆ ಆ ಮನುಷ್ಯನ ಮನಸ್ಸಿನಲ್ಲಿ ನಾವು ಹೊರಗಡೆ ಹೋಗಿ ಕೆಲಸವನ್ನು ಮಾಡಿ ದಣಿದಾಗಿ ಬಂದಿರುತ್ತೇವೆ, ನಾನೇ ಎಲ್ಲವನ್ನೂ ಕೂಡ ನೋಡಿಕೊಳ್ಳುತ್ತೇನೆ ಅಂತ ಅಹಂಕಾರವೂ ಇರುತ್ತದೆ.
ಆದ್ದರಿಂದ ಆ ಸ್ತ್ರೀಯು ಏನೇ ಕೆಲಸ ಕಾರ್ಯಗಳನ್ನು ಮಾಡಿದರೂ ಕೂಡ, ಒಳ್ಳೆಯದನ್ನು ಮಾಡಿದರೂ ಕೆಟ್ಟದನ್ನು ಮಾಡಿದರೂ ಕೆಲವು ವ್ಯಕ್ತಿಗಳಿಗೆ ಮಾತ್ರ ಅನ್ವಯವಾಗುತ್ತದೆ. ಅವರು ಆ ವಿಚಾರವನ್ನು ತಪ್ಪಾಗಿಯೇ ತಿಳಿದುಕೊಳ್ಳುತ್ತಾರೆ. ನಮ್ಮ ಮನಸ್ಸಿನಲ್ಲಿ ಯಾವ ರೀತಿಯಾಗಿ ಗೊಂದಲಗಳು ಇದ್ದಾವೆಯೋ ಆ ಸ್ತ್ರೀಯ ಮನಸ್ಸಿನಲ್ಲಿಯೂ ಅಂತಹ ಗೊಂದಲಗಳೇ ಇರುತ್ತವೆ. ಆ ವಿಚಾರವಾಗಿ ನಾವೆಲ್ಲರೂ ಕೂಡ ಮನಸ್ತಾಪಕ್ಕೆ ತುತ್ತಾಗಿ ನಮ್ಮ ಕುಟುಂಬದಲ್ಲಿ ಹಲವಾರು ಬಿರುಕುಗಳನ್ನು ನಾವು ಮಾಡಿಕೊಳ್ಳುತ್ತೇವೆ. ಆನಂತರ ಅತಿಯಾದ ಆಸೆಯಿಂದ ದುಃಖಗಳು ಬರುತ್ತವೆ. ಆ ದುಃಖಗಳನ್ನು ಕಡಿಮೆಯನ್ನು ಮಾಡಬೇಕು ಎಂದರೆ ನಾವೆಲ್ಲರೂ ಕೂಡ ಬೆಳಗಿನ ಸಂದರ್ಭದಲ್ಲಿ ಸೂರ್ಯ ಉದಯ ಆಗುವತಕ್ಕ ಮುಂಚೆ ಬೆಳಗ್ಗೆ ಬೇಗ ಎದ್ದೇಳಬೇಕು. ಎಲ್ಲರೂ ಕೂಡ ಮನಸ್ಸಿನಲ್ಲಿ ಧ್ಯಾನವನ್ನು ಮಾಡಬೇಕು. ಮೊದಲಿಗೆ ನಮ್ಮ ಮನಸ್ಸನ್ನು ನಮ್ಮ ಹತೋಟಿಯಲ್ಲಿ ಇಟ್ಟುಕೊಂಡರೆ ಖಂಡಿತವಾಗಿಯೂ ಕೂಡ ನಾವು ಶಾಂತಿಯಿಂದ ಇರಬಹುದು. ಯಾವುದೇ ಒಂದು ವಿಚಾರಗಳನ್ನು ಬೇರೆಯವರು ನಮಗೆ ಹೇಳಬೇಕಾದರೆ ಮೊದಲಿಗೆ ಅದನ್ನು ಒಂದು ಸಮಯವನ್ನು ಕೊಟ್ಟು ಅವರು ಏನು ಹೇಳುತ್ತಾರೆ ಎನ್ನುವ ಸಮಯ ಪ್ರಜ್ಞೆ ನಮ್ಮಲ್ಲಿ ಇರಬೇಕು. ಆನಂತರ ಅದಕ್ಕೆ ವಿರುದ್ಧವಾಗಿ ಒಳ್ಳೆಯದನ್ನು ಹೇಳಬೇಕು, ಕೆಟ್ಟದ್ದನ್ನು ಹೇಳಬೇಕು ಎಂತಕ್ಕಂತಹ ವಿಚಾರವನ್ನು ನಾವು ಮಾಡಬೇಕು. ಈ ರೀತಿಯಾಗಿ ನಾವೆಲ್ಲರೂ ಕೂಡ ವರ್ತನೆಯನ್ನು ಮಾಡಿದರೆ ನಮ್ಮ ಕುಟುಂಬವು ನಾವು ಅತ್ಯಂತ ಸಂತೋಷದಿಂದ ಸುಖಮಯವಾಗಿ ಜೀವನವನ್ನು ನಡೆಸಬಹುದು. ಈ ವಿಚಾರವನ್ನು ಈ ಸಂಚಿಕೆಯಲ್ಲಿ ಹೇಳುತ್ತಾ ಮುಂದಿನ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಭೇಟಿ.